ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ನಾವು ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಹಬ್ಬ ಇದೆ ನಮ್ಮೂರಲ್ಲಿ, ಮಳೆದ ಹಬ್ಬ. ಹಾಗಾಗಿ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಬಾಸು ನೋಡಿ ಇಲ್ಲಿ ಆಲ್ರೆಡಿ ನಿದ್ದೆ ಮಾಡಾಗಿದೆ. ಸೊ ನಮ್ಮ ಮಕ್ಕಳು ಕಾರ್ ಹತ್ತಿದ ತಕ್ಷಣನೇ ನಿದ್ದೆಗೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅಲ್ಲಿಬ್ರು ಹಿಂದೆ ನಿದ್ದೆ ನಿದ್ದೆ ಮಾಡ್ತಾ ಇದ್ದಾರೆ. ಸೊ ಅಡಿ ಹಾಯ್ ಮಾಡು. ಫುಲ್ಲು ಮಳೆ. ನಾವ್ ಯಾವಾಗ ಹೋಗ್ತಾ ಇರ್ತೀವಿ ಕಾರಲ್ಲಿ ಅವಾಗೆಲ್ಲ ಫುಲ್ಲು ಮಳೆ ಬರ್ತಾ ಇದೆ. ಸೊ ಇವತ್ತೂ ಅಷ್ಟೇನೆ ಮಳೆ. ಯಾಕೆಂದ್ರೆ ಈ ಹಬ್ಬದ ಟೈಮಲ್ಲಿ, ಮಳೆದ ಹಬ್ಬದ ಟೈಮಲ್ಲಿ ಯಾವಾಗ್ಲೂ ಮಳೆ ಇದ್ದೇ ಇರುತ್ತೆ ನಾವ್ ಅಲ್ಲಿಗೆ ಹೋಗ್ಬೇಕಾದ್ರೆ. ಅದಕ್ಕೆ ಮಳೆ ಹಬ್ಬ ಅಂತ ಮಾಡೋರೇನೋ ಏನೇ, ಯಾವಾಗ್ಲೂ ಮಳೆ ಇರುತ್ತೆ. ಸೊ ಈ ಹಬ್ಬದ ಟೈಮಲ್ಲಿ ಅದಕ್ಕೆ ಮಳೆದ ಹಬ್ಬ ಅಂತ ಹೆಸರನ್ನೇ ಬಂದಿರ್ಬೇಕೇನೋ. ನಮ್ಮ ಕೈಲಿ ಬೆಂಗಳೂರಲ್ಲೆಲ್ಲ ಪಕ್ಷ ಮತ್ತೆ ಮಹಾಲಯ ಅಮಾವಾಸ್ಯೆ ಆ ಥರ ಹೇಳ್ತೀವಿ. ಬಟ್ ನಮ್ಮೂರ್ ಕಡೆ ಎಲ್ಲ, ನಮ್ಮ ಹಾಸನ ಕಡೆ ಎಲ್ಲ ಮಳೆದಬ್ಬ ಅಂತ ಹೇಳ್ತಾರೆ. ಸೊ ನಮ್ಮ ಮನೆಗೆ ಕನ್ಫ್ಯೂಸ್, ಮಳೆದಬ್ಬ ಅಂದ್ರೆ ಅದ್ಯಾವ್ದು ಮಳೆದಬ್ಬ ಅಂತ ಅಂತಾರೆ. ಏನೇ
ಹೌದು.
ಹಾಯ್ ಮಾಡು.
Hello guys.
So ನಮ್ ಜೊತೆ ಇವತ್ತು ನಮ್ಮೂರಿಗೆ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ ಭಾಗ್ಯಕ. ಎಲ್ಲಿ ನೋಡಿ ಅಲ್ಲಿ ಹಿಂದೆ ಇದ್ದಾರೆ. ಸೊ ಅವರು ಫಸ್ಟ್ ಟೈಮ್ ಬರ್ತಾ ಇರೋದು ನಮ್ಮೂರಿಗೆ ಇವತ್ತು ಹಬ್ಬಕ್ಕೆ. ಇವಾಗ ಹೊರಟಿದೀವಿ ನಾವು. ಹೋಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 8 o'clock ಆಗುತ್ತೇನೋ. ಎಕ್ಸಾಮ್ ಇತ್ತು, ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು, ಮೂರು ಜನಕ್ಕೂ ಎಕ್ಸಾಮು. ಸೊ ಎಕ್ಸಾಮ್ ಟೈಮಲ್ಲಿ ಹಬ್ಬ ಇರುತ್ತೆ. ಸೊ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ರೆಡಿಯಾಗಿ ಹೊರಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 4 o'clock ಆಯಿತು. ಸೊ ಇವಾಗ ಹೊರಟಿದ್ದೀವಿ. ಆಲ್ಮೋಸ್ಟ್ ಇನ್ನೇನು ಕುಣಿಗಲ್ ಹತ್ತತ್ರ ಇದ್ದೀವಿ. ಸೊ ಮನೆಯಿಂದ ಒಂದು 3 o'clock ಬಿಟ್ವು.
ಅಷ್ಟು ಬೇಗ ಬಿಟ್ಟ?
ಎಷ್ಟು ಗಂಟೆಗೆ ಬಿಟ್ಟು? 3:30ನಾ? ಅದೇ 3:30 ಆಗಿತ್ತು. ಕರೆಕ್ಟಾಗಿ ಟೈಮ್ ನೋಡ್ಕೊಂಡಿಲ್ಲ, ಹೊರಡ ಅರ್ಜೆಂಟಲ್ಲಿ ಆಲ್ರೆಡಿ ಲೇಟ್ ಆಗಿದೆ ಅಂದ್ಬಿಟ್ಟು ಬೇಗ ಬೇಗ ಬಂದಿದೆ. ಸೊ
ನಾ ಯಡಿಯೂರಲ್ಲೇ ಇತ್ತು.
ಯಡಿಯೂರು ಬಿಟ್ಟು ಯಡಿಯೂರು ಇದ್ದಾನೆ. ಖುಷಿ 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 ಇವಾಗ ನಿದ್ದೆ ಮಾಡಿ ಎದ್ಬಿಟ್ಟ. ಡ್ಯೂಟಿ ಇರುತ್ತೆ ಎಲ್ಲ ಎದ್ಕೊಂಡಿದ್ದಾರೆ ಇವಾಗ. ರೌಂಡ್ ಎಲ್ಲಾರ್ದು ನಿದ್ದೆ ಆಯ್ತು. ಏ ಬಸ್ಸು ನಿದ್ದೆ ಆಯ್ತಾ? ಹಾ? ನಿದ್ದೆ ಆದ್ರೆ ಸೈಲೆಂಟ್. ನಮ್ಮ ಬಾಸಿ ನಿದ್ದೆ ಮಾಡಿದ್ರೆ ಸ್ವಲ್ಪ ಸೈಲೆಂಟ್.
ಹಾ.
ನಾಚಿಕೆ ವೃದ್ಧಿಗೆ ಅಲ್ಲ ವೃದ್ಧಿ?
ಇಲ್ಲ.
ಮತ್ತೆ
ಹೌದು, ಮತ್ತೆ ಡ್ಯಾನ್ಸ್.
ಡ್ಯಾನ್ಸ್ ಆಡ್ತಿದ್ದಾಳೆ, ಯಾಕೆ ನಿಲ್ಲಿಸ್ಬಿಟ್ಟೆ?
ಏಕ ನಂಬರ್.
ಯಾವ್ದು ಏಕ ನಂಬರ್?
ಯಾಕೆ ನಂಬರ್?
ಶೇಕಿ ಶೇಕಿ ಶೇಕಿ.
ಶೇಕಿ ಶೇಕಿ.
ಶೇಕಿ ಶೇಕಿ.
ಫಸ್ಟ್ ಇಂದ ಹೇಳು.
ಅಷ್ಟೇ.
ಬಾಸಿ ಅಲಾಬು ನೂತಿ ಅಲಾಬು ಅಕ್ಕ ಅಲಾಬು ಲೇಬುಜಿ ಅಲಾಬು
Head southeast. In 200 meters, turn right. Turn left. Head south.
ಹ್ಞೂ,
ವಿಕಾಸ್ ಬರ್ತಾರ.
ಬೇಡ ಪಪ್ಪ, ಆಫ್ ಮಾಡಿದೆ ಗಾಡಿನ.
ನಾನೇನ್ ಮಾಡೋದು?
ಹ್ಞೂ, ಬಸ್ಸು ಹೊಸ ಹೇರ್ ಸ್ಟೈಲ್ ಎಲ್ಲ ಪಾಪ. ಹೇರ್ ಸ್ಟೈಲ್ ತೋರಿಸ್ ನಿಂದು ಹೊಸ ಹೇರ್ ಸ್ಟೈಲ್, ಹೊಸ ಹೇರ್ ಸ್ಟೈಲ್ ನಮ್ಮ ಕ್ಯೂಟಿ ಬಾಯ್ದು. ಆನ್ the way ಇಲ್ಲೇ ಪೆಟ್ರೋಲ್ ಹಾಕಿಸ್ಕೊಂತ ಇದೀವಿ.
ಮಲ್ಕೊಡೋ ಟೈಮಿಗೆಲ್ಲ ಜಮಜೂರ್ ಬಂತಲೆ ಯಾಕೆ ಹಂಗಿಲ್ತಾ ಇದೀಯಾ
ಪೆಟ್ರೋಲ್ ಸ್ವಲ್ಪ ಕಮ್ಮಿ ಆಗಿತ್ತು ಅದಕ್ಕೆ. ಸರಿ, diesel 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 diesel.
ಅಂತ ಹೊಡಿತಾವಳೆ.
No ಬಸ್ಸಿ, ಹಂಗೆ ಮಾಡಬಾರ್ದು.
ಹಿಂಗೆ
ಕನ್ಫ್ಯೂಸ್ ಆಯ್ತು ಹುಡುಗನ ಹುಡುಗಿನ ಅಂತ. ಯಾಕೆ ಇಲ್ಲಿ ಕೂತಿದ್ಯಾ? ಲೇ, ಗಾಡಿ ಹತ್ತ ಕೇಳೆ.
ಬಿಡು, ಇರ್ಲಿ, ಹೋಗು.
ಹೆಂಗ್ ಎಲ್ಲಿ ನಿಲ್ಲಿಸ್ತೆ ಮತ್ತೆ?
ಹಾ, ಅಲ್ಲೆಲ್ಲಾರು ಮುಂದೆ.
ಇಷ್ಟ ಆ ಸ್ವೀಟ್ಗಳನ್ನ ಅಲ್ಲಿಂದಲೇ ತಗೊಂಬರ್ತೀನಿ.
ಹಾಂ, ನಾನು ತಂದಿದ್ದೆ, ಅದು ಎಂಟ್ಲ ಕಣೆ, ಏನು ಮಾಡೋದು ಗೊತ್ತಿಲ್ಲ ಬಾಬಾತಿಗೆ.
ಬೀಡಿ ತಾತಗೆ ಬೀಡಿ ಇಷ್ಟ, ಅದಕ್ಕೇನೆ ತಗೊಳ್ಕೊ.
ಹ್ಞೂ
ಹ್ಞೂ, ತಾತಗೆ ಫೇವ್ರೇಟ್ ಅಮ್ಮ ಬೀಡಿ.
ಹಾಂ, ಎಸ್ ಎಸ್. ಕತ್ಲೆ ಬೇರೆ ಆಯ್ತು,
ಹ್ಞೂ, ಅಲ್ಲೈತಲ್ಲಿ.
ದೀಪ ಅಲ್ಲೈತೆ. ಈ ಡ್ಯಾಡಿ
ಅಲ್ಲಿ ಬಂದೈತೆ, ಕೈ ಕಾಲು ತೊಳ್ಕೊಂತಾರೆ. ಇವ್ರಿಗೆ ಎಕ್ಸಾಮ್ ಇತ್ತು.
ಹಾಂ, ಇವತ್ತು ಲೇಟ್ ಆಯ್ತು ನೀನು.
ಹ್ಮ್ ಹ್ಮ್
ಅಯ್ಯೋ, ನಾವು ಬಂದು ಎಂಥದ್ನು ಮಾಡ್ಕೊಂಡು ಕೂತಿಲ್ಲ, ಹಂಗೆ ಸುಮ್ಮನೆ ಕೂತವ್ರೆ.
ಹ್ಮ್ ಅದಕ್ಕೆ ನಾನು ಅತ್ತೆಗೆ ಅಷ್ಟೊಂದ್ ಸಲ ಫೋನ್ ಮಾಡ್ತಿದ್ದೆ ಹೇಳಿದ್ದು.
ಸುಮ್ಮನೆ ತಗೋದತ್ತೆ.
ನಮ್ಮ ಅಮ್ಮ ಹೇಳಿತ್ತು ಮಾವ ಬರ್ತದೆ, ಮಾವನೇ ಮಾಡುತ್ತೆ ಅಂತ.
ಏನು ಬಂದು ಎಂಥದ್ದು ಮಾಡಿಲ್ಲ, ಏನು ಮಾಡಿದೆ ತಲೆ.
ನಮ್ಮ ಅಮ್ಮಂದು ಎಷ್ಟು.
ಇವಾಗ ಬಂದ್ರ?
ಹಾಂ, ಚೆನ್ನಾಗಿದ್ರೆ.
ಹ್ಞೂ, ಎಂಥದ್ದು ಏನು ಮಾಡಿಲ್ಲ, ಸುಮ್ಮನೆ ಕೂತವೆ. ಒಂದು ಚಕ್ಕೆ ಪೌಡ್ರ್ ಮಾಡಿಲ್ಲ, ಆಫ್ ಮಾಡ್ಕೊ.
ನಾವು ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ 8:30 ಆಗಿತ್ತು. ಇನ್ನೇನು ಎಡೆ ಎತ್ತ ಟೈಮಿಗೆ ನಾವು ಹೋದ್ವು ಕರೆಕ್ಟಾಗಿ. ಇನ್ನೊಂದು 10 ನಿಮಿಷ ಲೇಟ್ ಆಗಿದ್ರು ಎಡೆ ಎಲ್ಲ ಎತ್ತು ಮನೆ ಮೇಲೆ ಇಟ್ಬಿಡ್ತಾಯಿದ್ರು. ಅದಕ್ಕಿಂತ ಮುಂಚೆನೇ ಹೋದ್ವು ನಾವು. ಸೊ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಮತ್ತು ಇನ್ನು ಲೇಟ್ ಆದರೆ ಊಟ ಕೊಡೋಕೆ ಲೇಟ್ ಆಗುತ್ತೆ, ಹಾಗಾಗಿ ಬೇಗನೆ ನಮ್ಮ ಆಂಟಿ ಫೋನ್ ಮಾಡ್ತಾಯಿದ್ರು, ಎಲ್ಲಿದೆಯಾ ಬೇಗ ಬಾ ಅಂತ. ಅಷ್ಟೊತ್ತಿಗೆ ಆಲ್ರೆಡಿ ನಾವು ರೀಚ್ ಆಗಿದ್ವು. ನಮ್ಮದೇನಂದರೆ ಒಂದು 7:30 8 o'clock ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು, ಸೊ ಅವತ್ತಿನ ಏನು ಇಲ್ಲಿ ಇಟ್ಟಿರ್ತೀವಿ ಅದೆಲ್ಲ ಎಡೆನ ಸ್ವಲ್ಪ ಸ್ವಲ್ಪ ಎತ್ಬಿಟ್ಟು ನಾವು ಮನೆ ಮೇಲೆ ಇಡ್ತೀವಿ. ಸೊ ಹಾಗಾಗಿ ಆ ಎಡೆ ಎತ್ತಿ ಇಡೋಕ್ಕಿಂತ ಮುಂಚೆನೇ ನಾನು ಪೂಜೆ ಎಲ್ಲ ಮುಗಿಸ್ದೆ. ಸೊ ಪೂಜೆ ಮುಗಿಸಿ ಆಮೇಲೆ ಆಚೆ ಹೋಗಿ ಸೊ ಒಂದು 5 ನಿಮಿಷ ಇರ್ತೀವಿ. ಆಮೇಲಿಂದ ಎಲ್ಲ ಎಡೆ ಎತ್ಕೊಂಡೋಗಿ ಮೇಲೆ ಮನೆ ಮೇಲೆ ಇಟ್ಬಿಟ್ಟು ಆಮೇಲಿಂದ ಊಟ ಕೊಡೋದು. ನಮ್ಮನೇಲಿ ಆ ಥರ ಮಾಡ್ಕೊಬಂದಿರೋದು. ಸೊ ನಾವಿಲ್ಲಿ 5 ಎಡೆ ಇಟ್ಟಿದ್ದೀವಿ. 5 ಎಡೆ ಇಟ್ಟು ನಮ್ಮನೆ ಮಾಡಿರೋ ತಿಂಡಿಗಳಿರ್ಬೋದು, ಹಾಗೆಯೇ ನಾನ್ ವೆಜ್ಜು, ಹಾಗೆ ಸ್ವೀಟು, ಹಾಗೆಯೇ ಫ್ರೂಟ್ಸು ಇದನ್ನೆಲ್ಲ ಇಟ್ಟು ನಮ್ಮಮ್ಮ ಇದು ನೋಡಿ ನಮ್ಮ ಅತ್ತೆ ಇಟ್ಟಿರೋದು, ನಮ್ಮಮ್ಮ ನಮ್ಮ ಅಪ್ಪಾಜಿಯ ಅಕ್ಕ, ಹಾಗೆಯೇ ನಮ್ಮಮ್ಮನ ತಮ್ಮನ ಹೆಂಡ್ತಿ ಇಬ್ಬರು ಸೇರ್ಕೊಂಡು ಇಟ್ಟಿರೋದು. ಪ್ರತಿ ವರ್ಷ ನಾನು ನಮ್ಮ ಅತ್ತೆ ಇಡ್ತಾಯಿದ್ವು ಎಡೆನ. ಇದನ್ನೆಲ್ಲ ನಾನು ನೀಟಾಗಿ ಜೋಡಿಸ್ಬಿಟ್ಟು ಇಡ್ತಾಯಿದ್ದೆ. ಸೊ ಈ ವರ್ಷ ನಾನು ಬಂದಿದ್ದು ಲೇಟ್ ಆಯಿತು. ಸೊ ಹಾಗಾಗಿ ಅವರೇ ಎಲ್ಲ ಇಟ್ಟಿದ್ರು. ಹಾಗೆ ಲಾಸ್ಟ್ ಪೂಜೆ ನಂದೇನೆ ಈ ಸಲ. ಪ್ರತಿ ವರ್ಷ ನಾನೇ ಫಸ್ಟ್ ಪೂಜೆ ಮಾಡ್ತಾಯಿದ್ದೆ. ಸೊ ಈ ಸಲ ಲಾಸ್ಟ್ ಪೂಜೆ ಮಾಡಿದ್ದೀನಿ ನಾನು. ನಮ್ಮ ಮನೆ ಫಸ್ಟ್ ಪೂಜೆ ಮಾಡೋವು. ಈ ಸಲ ಲಾಸ್ಟ್ ಪೂಜೆ, ಅಟ್ಲೀಸ್ಟ್ ಎಡೆ ಎತ್ತಕ್ಕಿಂತ ಮುಂಚೆ ಪೂಜೆ ಮಾಡಿದ್ವಲ್ಲ, ಸೊ ಅದೇನೆ. ಇಲ್ಲಿ ನಾವು ನಮ್ಮ ಅಜ್ಜಿ ತಾತ ಹಾಗೇನೆ ನಮ್ಮ ಅಪ್ಪಾಜಿಗೆ ಸೊ ಎಡೆ ಇಟ್ಟಿರೋದು. ಸೊ ಪೂಜೆ ಎಲ್ಲ ನಾನು ಮಾಡಿದೆ, ಹಾಗೆಯೇ ಮಕ್ಳ ಕೈಲಿ. ಇದೇ ಫಸ್ಟ್ ವರ್ಷ ಎಲ್ಲರೂ ಕಂಪ್ಲೀಟಾಗಿ ನಾವು ಬಂದಿರೋದು. ಸೊ ಪ್ರತಿ ಸಲನೂ ಎಕ್ಸಾಮ್ ಇರೋದ್ ರೀಸನ್ನಿಂದ ನಾವೇನು ಮಾಡ್ತಾಯಿದ್ವು ಅಂದರೆ ಮನೆಯಲ್ಲಿ ಮಕ್ಕಳನ್ನ ಬಿಟ್ಬಿಟ್ಟು ಬರ್ತಾಯಿದ್ದೆ ಅನಿ ಜೊತೆ. ಸೊ ನಾನು ಒಬ್ಬಳೇ ಬರ್ತಾಯಿದ್ದೆ, ಇಲ್ಲಾಂದರೆ ಯಾವ್ದಾದ್ರು ಬಾಸನ್ ಕರ್ಕೊ ಬರ್ತಾಯಿದ್ದೆ. ಅವ್ನು ಚಿಕ್ಕವನು ಅಂದರೆ ಸ್ಕೂಲಿಗೆ ಸೇರ್ಸೋಕ್ಕಿಂತ ಮುಂಚೆ ಲಾಸ್ಟ್ ಇಯರ್ ಎಲ್ಲ, ಲಾಸ್ಟ್ ಇಯರ್ದು ನಂದು ನಮ್ಮ ಅಮ್ಮ ಮನೆಯದು ಮಳೆ ಹಬ್ಬದ ವಿಡಿಯೋ ಇದೆ, ಅದರಲ್ಲೂ ಕೂಡ ಅಷ್ಟೇ ನಾನು ಬಾಸನ್ ಕರ್ಕೊಂಡು ಬಂದಿದ್ದೆ. ಸೊ ಅವ್ನ ಸ್ವಲ್ಪ ಬಟ್ಟೆ ಇಟ್ಟು ಅಜ್ಜಿ ಆಯ್ತಾ ಎಡೆಗೆಲ್ಲ ಅತ್ತೆ ರೆಡಿ ಮಾಡ್ತಾ ಗಾಳಿಪುರದತ್ತೆ.
ಹ್ಞೂ ಕುದತ್ತೆ ಎಲ್ಲ ಶೋಭಾ.
ಹಾಂ
ಹ್ಞೂ.
ಹ್ಞೂ ಆಯಿತು, ಆಯಿತು ಬಿಡು, ಸಾಕು, ಇಡು ಇಡು ಮಗನೇ.
ಹ್ಞೂ, ಅತ್ಲಾಗ ನೋಡು ಅಲ್ಲಿ. ಹಾಂ, ಸಾಕ್ಬಿಡು.
ಅದೇ ರೀತಿ.
ಇನ್ನೊಂದು ನಿಮಿಷ ಇದಾಗಿದ್ರೆ ನೀನು ಇದು ಸಿಕ್ತಿತ್ತಿಲ್ಲ ನಿನಗೆ.
ಹ್ಞೂ ಯಪ್ಪ, ನಾನು ಇದೇ ವರ್ಷ ಸ್ವಲ್ಪ ಲೇಟಾಗಿದ್ದಿದ್ದು.
ಹಾಂ, ಇದಾಗಿದ್ರೆ ಅಷ್ಟೇ. ಸಾಕು.
ಹಾಂ ಬಿಡಪ್ಪ, ಹಾಂ ಇಡಪ್ಪ, ನಮಸ್ಕಾರ ಮಾಡ್ಕೊಬಿಡ್ ಬಾ.
ಮಡಗೀಗ ನಮಸ್ಕಾರ ಮಾಡ್ಕೊಳ್ಳಂಗೆ ಮಡ್ಗಿ ಮಾಡ್ಕೊಬಿಟ್ಟು ನಮಸ್ಕಾರ ಮಾಡ್ಕೊಂಡು ನಡ್ರಿ.
ನಾನ್ ತಗೊಳಂತ ಕೈ ಹಾಕ್ತೀನಿ, ಚಾಪೆ ಹಾಕತ್ತಲ್ಲ.
ತಂಗಿ ಅತ್ತೆ, ಏ ಅತ್ತೆ, ನೋಡಿ ಗುಮ್ಮಕ್ಕ ತಕ್ಕ ಕುತ್ಕೊಂಡಿದ್ದೆ, ಮಾತಾಡಿಸ್ತಾನೆ.
ಅಲ್ಲ, ನಾನು ಫೋನ್ ನನಗೆ ಮಾತ್ರ ಮಾಡೋಳ, ತಾನ್ ಮಾತ್ರ ಬೆಂಗಳೂರ್ಲಿ ಅವಳೆ.
ನಾನ್ ಮಕ್ಳಿಗೆ ಎಕ್ಸಾಮ್ ಅಲ್ವಾ? ಏನಂತೆ? ನೀನ್ ಆ ಕಡೆ ತಿರ್ಕೊಂಡಿದ್ದ, ನಾನು ನೋಡಿರ್ಲಿಲ್ಲ ಕಣವ. ಎಕ್ಸಾಮ್ ಅಲ್ವಾ ಮಕ್ಳಿಗೆ? ಎಕ್ಸಾಮ್ ಮುಗಿಸ್ಕೊಂಡ್ ಬಂದಿದ್ದು. ಅವನೇ ಚೆನ್ನಾಗ್ ಮಾಡ್ತಾನೆ ಸಾರು ಅಂತ.
ಇದಿಲ್ಲ ಕಣೆ.
ಏನು?
ಎಂತ ಅದ ಪದ ಸರಿ ಇಲ್ಲ ಅಂತ ಮಾಡಿದೀವಿ ಸರಿ.
ಓ, ಚೆನ್ನಾಗ್ ಮಾಡ್ತೇ ಬಿಡ್ ಮಾವ. ಹಾ.
ನಾನೇ ಬರ್ತದಂತೆ.
ಅತ್ತೆ, ಅತ್ತೆ ಬಿಡಾಗತ್ತೆ ನೀನು. ಏನಮ್ಮ? ಬೋಟಿ, ಬೋಟಿ ನಂಗೆ ಇಷ್ಟ.
ಬೋಟಿನ ತಿನ್ನು ನೀನು.
ಬೋಟಿ ಚಿಕನ್ ಅಷ್ಟೇ.
ಸಕ್ಕತ್ತಾಗೈತೆ.
ಇಲ್ಲ ಇತ್ತು ನೋಡೋಣ ಈ ಪಾತ್ರೆಲಿ.
ಬರ್ತೀನಿ.
ಮಾಡಕ್ ಕೇಳಿದ್ರಾ?
ಇಷ್ಟೊಂದು ಫ್ಲವರ್ಸ್ ಬಿಟ್ಟಿದಿ.
ಸೊ ನೆಂಟರೆಲ್ಲ ಊಟ ಮಾಡ್ಕೊಂಡು ಹೋಗಾದ್ಮೇಲೆ, ಸೊ ಆಮೇಲೆ ನಾವು ಲಾಸ್ಟಿಗೆ ಕುತ್ಕೊಂಡು ನಮ್ಮ ಚಿಕ್ಕಪ್ಪ, ನಮ್ಮ ಅಮ್ಮನ ತಂಗಿಯರು, ನಮ್ಮ ಆಂಟಿಯರು, ನಮ್ಮ ಅತ್ತೆ, ಹಾಗೆ ನಾನು, ಅನಿ, ನಮ್ಮ ಮಾವ, ನಮ್ಮ ಮಾವನ ಮಕ್ಕಳೆಲ್ಲ ಲಾಸ್ಟಿಗೆ ಕುತ್ಕೊಂಡ್ವು ಊಟಕ್ಕೆ. ನಾವು ಊಟ ಮಾಡೋ ಅಷ್ಟೊತ್ತಿಗೆ ಆಲ್ರೆಡಿ ಒಂದು 10:30 ಆಗಿತ್ತೇನೋ ಟೈಮು. ಆ ಟೈಮಲ್ಲಿ ಸೊ ನಾವೇ ಲಾಸ್ಟು, ಇನ್ನೂ ಬರೋರಿದ್ದರು. ಆಲ್ರೆಡಿ ಟೈಮ್ ಆಗಿದೆಲ್ಲ, ಹೊಟ್ಟೆ ಬೇರೆ ಹಸಿತಾಯಿತ್ತು ನಮಗೆ, ಊಟ ಮಾಡಿಬಿಡೋಣ ಅಂದ್ಬಿಟ್ಟು ನಾವು ಊಟಕ್ಕೆ ಕುತ್ಕೊಂಡು. ನನ್ನ ಮಗ ನೋಡಿ ಬರೀ ಬಂದಾಗಿಂದ ಬರೀ ಚಕ್ಲಿ ತಿಂದ್ಬಿಟ್ಟೆ ಹೊಟ್ಟೆ ತುಂಬಿಸ್ಕೊಂಡಿದ್ದ. ಚಕ್ಲಿ ಅಂದರೆ ಅಷ್ಟು ಇಷ್ಟ ಅವನಿಗೆ. ಆಲ್ರೆಡಿ ನಮ್ಮ ಅಮ್ಮಂಗೆ ಡೈಲಿ ಫೋನ್ ಮಾಡಿ ಹೇಳೋನು, ಜಯಮಜ್ಜಿ ಚಕ್ಲಿ ಮಾಡಿದ್ಯಾ, ಎಷ್ಟು ಮಾಡಿದ್ಯಾ ಚಕ್ಲಿ, ಜಾಸ್ತಿ ಮಾಡು ನನಗೆ ಅಂತ. ಸೊ ಇವತ್ತು ನಮ್ಮ ಅಮ್ಮ ಬಂದ್ಬಿಟ್ಟು ಏನೇನು ಮಾಡಿದ್ರು ಅಡುಗೆ ಅಂದರೆ, ನನ್ನ ಫೇವ್ರೆಟ್ ಬೋಟಿ ಫ್ರೈ ಮಾಡಿದರು, ಮಟನ್ ಸಾಂಬಾರು, ಹಾಗೆಯೇ ಚಿಕನ್ ಫ್ರೈ ಮಾಡಿದರು, ಅನ್ನ ಸಾಂಬಾರು ಮುದ್ದೆ ಮಾಮೂಲಿ ಮಾಡಿದರು. ನನಗೆ ಮಟನ್ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ನಾನೇನು ಜಾಸ್ತಿ ಮಟನ್ ತಿನ್ನೋಕೆ ಹೋಗಲ್ಲ, ಒಂದೆರಡು ಪೀಸ್ ಟೇಸ್ಟಿಗೆ ಅಷ್ಟೇ ತಿಂತೀನಿ. ನನಗೆ ಬೋಟಿ ಅಂದರೆ ತುಂಬ ಇಷ್ಟ, ಎಸ್ಪೆಷಲಿ ಈ ಹಬ್ಬದ ಟೈಮಲ್ಲಿ ಊರಲ್ಲಿ ಮಾಡ್ತಾರಲ್ಲ ಬೋಟಿ, ಹಾಸನ್ ಸ್ಟೈಲ್ ಸಖತ್ತಾಗಿರುತ್ತೆ ಬೋಟಿ. ನಾನಂತೂ ಬೋಟಿನ ಇಷ್ಟಪಟ್ಟು ತಿಂತೀನಿ. ಹಾಗೆಯೇ ಚಿಕನ್ ಫ್ರೈ ಬಂದ್ಬಿಟ್ಟು ನಮ್ಮ ಅತ್ತೆ ಮಾಡಿದ್ರಂತೆ. ಮಟನ್ ಸಾಂಬಾರೆಲ್ಲ ನಮ್ಮ ಮಾವ ಮಾಡಿದರು. ಸೊ ಚೆನ್ನಾಗಿ ಮಾಡಿದರು ಊಟ ಎಲ್ಲ. ಬೋಟಿ ನೋಡಿ ಹೇಗಿದೆ ಅಂತ, ತುಂಬ ಚೆನ್ನಾಗಿತ್ತು ಬೋಟಿ. ಹಾಗೆಯೇ ಈ ಸಲ ಬೋಟಿಗೆ ಕಡಲೆಕಾಳು ಅದೆಲ್ಲ ಏನು ಹಾಕಿರಲಿಲ್ಲ, ಅವರೆಕಾಳು ಹಾಕಿ ಮಾಡಿದ್ದು, ತುಂಬ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಸಾಕು, ತಿಂತೀನಿ ಆಂಟಿ, ಸಾಕು ಸಾಕು. ಯಾವ್ದು ಬೇಕು? ಚಕ್ಲಿ ಒಳ್ಳೆ ಇಟ್ಕೊಂಡು ಕುತ್ಕೊಂಡು.
ನಾಯಿ ಅದಕ್ಕೆ ಓಡ್ ಬದಾಯ್ತು ನೋಡಿ ಆಂಟಿ, ನಿಮ್ ನೋಡ್ಬಿಟ್ಟು ನಾಯಿ. ಹಾಂ, ಅಯ್ಯೋ ಹೋಯ್ತೀವಿ ಆಂಟಿ, ಇನ್ನೇನು
ಬನ್ನಿ.
ಇರ್ಲಿ, ಬರ್ತೀವಿ ಬಿಡಿ.
ಹೋಗಿ ಮಲ್ಕಂತೀವಿ.
ಪರವಾಗಿಲ್ಲ.
ಬನ್ನಿ.
ಮನ್ಕೊಳ್ಳೋ ಟೈಮ್ ಆಯ್ತು.
ಅಣ್ಣ ಬನ್ನಿ.
ಪರವಾಗಿಲ್ಲ, ಬೆಳಗ್ಗೆ.
ಹೋಗಿ ಮಲ್ಕೋಗಿ, ಹೋಯ್ತೀವಿ. ಇನ್ನೇನಕ್ಕೆ ಲಕ್ಷ್ಮಮ್ಮ ಬೆಳಗ್ಗೆ ಬೇಗ ಎದ್ದು ಬಂದಿಲ್ಲ ಅಂದ್ರೆ ನೋಡಿ ನಿನ್ ಹಬ್ಬ ಮಾಡ್ತೀನಿ.
ಬೇಗ ಬಂದು ಬೇಗ ಮನೆಗೆ ಹೋಗ್ಬೇಕಂತ.
ನೀನು ಬರೀ ಮನೆಗೆ ಹೋಗಕ್ಕೆ ಕಾಯ್ತಾ ಇರೋ. ಹಾಂ, ಅದೇನು ಕೆಲಸ ನಿನಗೆ ಕಿತ್ತಾಕದಲ್ಲಿ ಊರಲ್ಲಿ? ಹಾಂ. ಸೊ ಇವಾಗ ನಮ್ಮ ಆಂಟಿ ಮತ್ತು ನಮ್ಮ ಅತ್ತೆ ಎಲ್ಲರನ್ನೂ ನಮ್ಮ ಅತ್ತೆ ಮನೆ ಹತ್ರ ಡ್ರಾಪ್ ಮಾಡಿಬಿಟ್ಟು ಬಂದ್ವು. ಸೊ ಇಲ್ಲಿ ಜಾಸ್ತಿ ಜನ ಇದ್ರಲ್ವ, ಹಾಗಾಗಿ ಅಲ್ಲಿ ಸ್ವಲ್ಪ ಜನ ಮಲ್ಕೊತೀವಿ ಅಂತ ಹೇಳಿದ್ರು. ಸೊ ನಮ್ಮ ಅತ್ತೆ ಮನೆ ಹತ್ರ ಬಿಟ್ಬಿಟ್ಟು ನಾನು ಇವಾಗ ಹೊರಡ್ತಾ ಇದ್ದೀವಿ. ಟೈಮ್ ಬಂದು ಎಷ್ಟಾಗಿದೆ ಅಂದರೆ 11:45 ಆಗ್ತಾ ಇದೆ ಟೈಮು. ಸೊ ನಾನು ನಿದ್ದೆ ಮಾಡಿಲ್ಲ ನಾವು. ಪಾಪ ನಮ್ಮನೆ ಬೆಳಗ್ಗೆ 12 ಓ ಕ್ಲಾಕ್ ಎದ್ದಿರೋದು. ಸೊ ನೈಟ್ ಅವರು ಬಂದಿದ್ದು 4:30ಗೆ ಬಂದರು. ಸೊ ನೈಟ್ ಶಿಫ್ಟ್ ಅಲ್ವಾ, ಸೊ 12 ಓ ಕ್ಲಾಕ್ ಎದ್ದು. ಸೊ ನಿದ್ದೆ ನಮ್ಮ ಮನೆಗೆ ಇವಾಗ ನಿದ್ದೆ ಬರಲ್ಲ, ಅಭ್ಯಾಸ ಆಗೋಗ್ಬಿಟ್ಟಿದೆಯಲ್ಲ. ಇಲ್ಲಾಂದ್ರೆ ಇಷ್ಟೋ ತನಕ ಅವ್ರು ಎದ್ದಿರೋದೇ ಇಲ್ಲ. ಸೊ ನೈಟ್ ಶಿಫ್ಟ್ ಅಭ್ಯಾಸ ಆಗಿರೋದ್ರಿಂದ ಇವಾಗ ಎದ್ದಿದ್ದಾರೆ. ಸೊ ನಾವು ಕೂಡ ಇವಾಗ ಹೋಗಿ ಮಲ್ಕೊಬೇಕು. ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ ಏನೋ ಮಲ್ಕೊಳಕ್ಕೇನೋ ಗೊತ್ತಿಲ್ಲ, ಇಲ್ಲಾಂದರೆ ಹೋಗಿ ರೆಡಿ ಮಾಡಿಕೊಂಡು ಮಲ್ಕೊಬೇಕು. ಸೊ ಊಟ ಎಲ್ಲ ಆಗಿ ಎಲ್ಲರದ್ದು ಊಟ ಆಗಿರಬೇಕು. ಇನ್ನೂ ಸ್ವಲ್ಪ ಜನ ಬರೋರಿದ್ರು, ಬಂದು ಊಟ ಮಾಡ್ಕೊಂಡು ಹೋಗಿರ್ತಾರೆ ಅಂದ್ಕೊಂಡಿರ್ತೀನಿ. ಇಲ್ಲಾಂದರೆ ಲೇಟಾಗೂ ಬರ್ತಾರೆ. ಸೊ ನಾವೇ ಲಾಸ್ಟು ಊಟ ಮಾಡಿದ್ದು. ಸೊ ಇವಾಗ ಮನೆ ಹತ್ರ ಬಂದು ಬನ್ನಿ, ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಇದೇನೋ ಕೈ ಕಚ್ತಾ ಬಸ್ಸಿ ವೃದ್ಧಿಗೆ ಬರೀ ಇಂಥ ಬುದ್ಧಿನೇ. ಆಯ್ತು, ಯಾರು ಯಾರು ಮಾತಾಡ್ಸಬೇಡಿ ಅವ್ರನ್ನ.
ಬಸ್ ಯಾರು ಕಟಿಂಗ್ ಮಾಡ್ತಿದ್ರು?
ಕರೆ ಆ ಕಡೆ ಆ ಕಡೆ ಹೋಗ್ತೀವಿ. ದೇವ್ರ ಕಡೆ ಕಾಲು ಇಟ್ಕೋಬಾರ್ದು. ರೊಚ್ಕೆ ಊಟವನೇ, ರೊಚ್ಚಿಗೆ ಊಟ ಬಾಸಿ.
ನಿಮಗೋಸ್ಕರ ಜಯಮಜಿ ಹೊಸ ಬೆಡ್ಶೀಟ್ ತಂದೈತೆ.
ಹೊಸ ಬೆಡ್ಶೀಟ್ ನನಗೋಸ್ಕರ ನಾವು ತಂದಿದ್ದೀವಿ.
ಎಷ್ಟು ಸಾಫ್ಟ್ ಆಗಿದೆ ಮನೆಗೆ.
ಹೌದಾ? ಅಯ್ಯೋ ನೋಡ ಅಮ್ಮ, ಅಮ್ಮ ಎಲ್ಲಿ ಮಲ್ಕೋತಿರೋದು? ರುದ್ದು ಏನು ಹುಡುಕ್ತಾ ಇದೆಯಾ ಅಲ್ಲಿ?
ಬಸ್.
ಭಾಗ್ಯಮ್ಮ.
ಬಸ್ಸೆ.
ಹೆಂಗೈತಮ್ಮ ನಮ್ಮೂರು?
ಪಾಪ.
ಏನು ನೋಡಿಲ್ಲ, ಕತ್ಲೆ ಬೆಳಗ್ಗೆ ನೋಡಿ ಸುಮ್ಮನೆ ನಮ್ಮೂರು ಹೆಂಗೈತೆ ಅಂತ. ಈ ಕಡೆ ನಮ್ಮ ಆಂಟಿ ಮಲ್ಕೊಂಡವ್ರೆ, ಅಲ್ಲಿ ನಮ್ಮ ಅತ್ತೆ, ನಮ್ಮ ಅತ್ತೆಗೆ ಆಲ್ರೆಡಿ. ಕ್ಯೂಟಿ ಪಪ್ಪಗೆ ನೀರು ಕೊಡು ಮಗನೆ, ನೀರು ಕೊಡು. ಅಮ್ಮ ಈ ಬೆಡ್ಶೀಟ್ ತಗೋತಾಳಂತ, ಬೆಸ್ಟ್ ಮೆತ್ತಗೈತಂತ ತಗೋ ಹೋಗೋಣ ಅಂತವಳೆ. ಹರ್ಷು ಜಯಮ್ಮ, ಜಯಮ್ಮ ಹೊಸ ಬೆಡ್ಶೀಟ್ ತಂದೈತಮ್ಮ, ತಗೋಗೋಣ ಮೆತ್ತಗೈತೆ ಅಂತ.
ಇದು
ಬೆಡ್ಶೀಟ್ಗಳು ಇನ್ನೂ ಕಣ್ ನಮ್ಮನೆ.
ಜಯಮ್ಮಜ್ಜಿ ಹಬ್ಬಕ್ಕೆ ಬರೋರ್ಗೆ ಹೊಸ ಬೆಡ್ಶೀಟ್ ಕಳಿಸ್ಬೇಕಂದ್ರೆ ತಗೊಬಂದಿರೋದು.
300 ರೂಪಾಯಿ ಇದೆ.
ಅಷ್ಟು ಬೆಡ್ಶೀಟ್ ಇದ್ರುವ.
ಬಸ್ಸಿ ಒಂದು ಮಡಗ್ಬೋದಲ್ಲ.
ಅಲ್ಲ, ಅಷ್ಟೊಂದು ಬೆಡ್ಶೀಟ್, ಅಷ್ಟೊಂದು ಜಮ್ಖಾನ ಐತೆ, ಇವಾಗ ಮೆತ್ತಗಿರೋದ್ ಬೇಕಂತ ಅಜ್ಜಿಗೆ.
ಅವೆಲ್ಲ ನಾವು ಅಮ್ಮ ಹೊಲ್ದಿರೋದು ಕೌದಿಗಳೆಲ್ಲ.
ಓ, ಹೊಲ್ಸ್ತಿಂತಾಳು ಇಲ್ಲೂ ಹೊಲಿತಾರೆ ಚೆನ್ನಾಗಿ. ಸೀರೆ ಕೊಟ್ಬಿಟ್ಟು ಮರ್ತೋತಾದ ಆ ಕೌದಿ ಕೊಡವ.
ಇದ್ರ ಮೇಲಕ್ಕೊಂದು
ನಿಮಗೆ ಕೊಡ್ತೀನಿ ಒಂದೆರಡು ಹೊಲ್ಸ್ಬಿಟ್ಟು.
ಈ ಥರದ್ದು ಹೊಲ್ಸ್ಕೊ.
ಈ ಥರ ಎಲ್ಲ
ಬಾಸು ಒಂದು ಕೊಟ್ಟಿದ್ದು ಹುಚ್ಚು ಇದು ಇದು ಹೋಗೈತೆ.
ನಮ್ಮ ಬಾಸ ಮುಚ್ಚೆ ನಿನ್ನಂಗೆ ಗೊಬ್ಬೆ ಇಟ್ಕೊಂಡಿಲ್ಲ ಬಾ, ನಾನು ಒಕ್ಕಳಿನ ಕಣ್.
ಅಲ್ಲೆಲ್ಲಿ ನೀನೆಲ್ಲಿ ಕವಲೆಗೆ ತಗೋಗಿ ಅಲ್ಲೇ ಇಲ್ಲಿ ಜಾಲರಿಸ್ತಿ, ಅಲ್ಲೆಲ್ಲಿ ತಗೋಗಿ ಜಾಲಾಡಿಸ್ಲಿ ನಾನು.
ಎಲ್ಲ ಹಾಸ್ಪಿಟ್ಲ್
ಏನ್ ದೇವಿಕಾ ಕಿವಿ
ಓಹೋ, ಅಲ್ಲಿ ನೋಡಲ್ಲಿ ಬಾಸ ಒಂದು
ಬಾಸಿ ಬಾಸಿ ದಿಂಬು ಅದು.
ಐತೆ.
ಎತ್ಕೊಬತ್ತವನೆ. ಬಾಸ ದಿಂಬು.
ದೇವಿಕಾ, ಕಾಲಾಗ ಹಾಕಿ ತುಳಿದು ಬಿಡು, ಹೊಂಟೋಗ್ತಾ ಇದೆ.
ಹಾಂ,
ನಮ್ದು ಇದಿತ್ತಲ್ಲ ಕೊಡು.
ಇಲ್ಲ, ಅದು ಇದು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ.
ನಾವು ಎಷ್ಟು ಚೆನ್ನಾಗಿಲ್ಲ ಕೌದಿ ನನ್ನ
ಡೈಲಿ ಉಯ್ತಾನಲ್ಲ ನಮ್ಮ ಮುಚ್ಚೆಮೆಲ್ಲ
ಅದೇ
ಮನೆಯ
ವರ್ಷ.
ನೋಡಿಲ್ಲಿ.
ಸೀರೆಗಳ.
ನಾನೇನು ಮಾಡಿದೆ?
ನೀನು ಫೋನ್
ಏ ಬಾಸು ಬಾಸು, ಹಾಕು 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 ಬಾಸು, ಹಾಕು ಬಾಸು, ಹಾಕು ಹಾಕು ಹಾಕು, ಎತ್ತು ಎತ್ತು, ಹಾಕು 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 ಹಾಕು.
ನಮ್ಮ ಮಗು ಒಳ್ಳೆ ಮಗು ಅಂತ ಹೇಳ್ತಾ ಇದ್ದೀನಿ. ಬೇಡ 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 ಬಂಗ್ಲೆ, ಬೇಡ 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 ಬೇಡ, ಸುಮ್ಮನೆ ಇರೋ. ಎಂಥ ಕೇಡಿ.
Super super super. Hi-fi hi-fi ಮಾಡು. ಹೈಫೈ ಹೈಫೈ ಬಸ್ಸಿ, ಹೈಫೈ.
ಬಸಿ ಯಾರ ಜೊತೆ ಪಚಾಳದ್ ನಮ್ಮ ಮಗ?
ಮಸಿ ಯಾರ ಜೊತೆ ಪಚಂತಿಯಪ್ಪ?
ಇಲ್ಲಿ ನೋಡಿ, ಇಲ್ಲಿ ಬಿಚ್ಚೈತೆ.
ಜಯಮ್ಮಜ್ಜಿ ಜೊತೆ ಪಚಾಳದು ನನ್ನ ಬಂಗಾರಿ.
ಯಾರ ಜೊತೆ ಪಚಂತಿಯ?
ಅಯ್ಯೋ, ನೋಡ್ಬಿಟ್ಟು ಹೆಂಗೆ
ಬಚ್ಚು.
ಬೇಡ ಬೇಡ.
ಬಸ್ಸಿ, ಎರಡು ಕೈಲೆತ್ತು, ಎರಡು ಕೈಲೆತ್ತು.
ಕ್ಯೂಟಿ ಕೂದಲಿಗೆ ಕ್ಲಿಪ್ ಹಾಕ್ ಮಗನೆ.
ಹಾಕು ಹಾಕು, ಇವಾಗ ಹಾಕು, ಇವಾಗ ಹಾಕು. ಈಗ ಬಿದ್ದಿಲ್ಲ,
ದೇವಿಕಾ,
ಹಾಂ
ಇವಾಗ ಹಾಕು.
12 ಗಂಟೆ.
ಹೌದು. ನಮ್ಮ ಇಲ್ಲ ಹಬ್ಬದ ದಿನ 12 ಗಂಟೆ ಆದ್ರೂ ಆಯ್ತದೆ, 1 ಗಂಟೆ ಆದ್ರೂ ಆಯ್ತದೆ.
1 ಗಂಟೆ ಆದ್ರೂ ಆಯ್ತು ಬಗ್ಗೆ ನಮ್ಮ ಮನೇಲಿ
ಇನ್ನೂ ಅಲ್ಲಿ ಊಟ ಮಾಡ್ತಾ ಇಲ್ವಾ?
ಎರಡು ಕೈಲೆತ್ತು.
ಬಗ್ಗೆ ಈಗಲೂ ಊಟಕ್ಕೆ ಇಕ್
ಹಾಂ
ಮಾಡ್ತಿದ್ದೀರಲ್ಲ.
ಹಂಗೆ ಹಾಕು, ಹಂಗೆ ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್.
ಬಂದಿದ್ದೀನಿ, ಅವ್ರು ಊಟ ಮಾಡ್ತಾವ್ರೆ.
ಮತ್ತೆ ಇನ್ನೂ ಊಟ ಮಾಡ್ತಾ
ಹಾಂ, ಅವ್ರು ಊಟ
ಹಂಗೆ ಶಕ್ತಿ
ಇಲ್ವಾ?
ಕೊಡ್ಬಾರ್ದ ಸದ್ಯಕ್ಕೆ ಆಗ ಊಟ ಖಾಲಿ ಆಯ್ತು.
ಬಸ್ಸಿ.
ಖಾಲಿ ಆಯ್ತಾ?
ನೀರು ಕೊಡ ಕೊಡು.
ಮಾಡಿದೆಲ್ಲ ಮಾಡಿದೆಲ್ಲ ಖಾಲಿ
ಹಾಂ,
ನೀರು ಕೊಡ ಕುಡಿಯೋಕೆ.
ಆಯ್ತಾ?
ಅನ್ನ ಮುದ್ದೆ ಎಲ್ಲ ಖಾಲಿ ಆಯ್ತು.
ಒಳ್ಳೆ ಕೆಲಸ ಬಿಡು.
ಕುಡಿಯಕ್ ನೀರಂತ ಕೊಡಮ್ಮ ಪುಟಿ.
ಓ, ನೀರು ಕೊಡವ ಅಲ್ಲಿ ಚೊಂಬಲ್ ತಂದು
ಕುಡಿ ಮಾವು, ನೀರಂತ ಕೊಡಮ್ಮ.
ರಂಗಮ್ಮಂಗೆ ನೀರು ಉಂಟು ಕೊಡು.
ಹೋಗಪ್ಪ.
ನೋಡಲ್ಲ, ಎಲ್ಲ ಕೆಟ್ಟ
ಅಷ್ಟು ಕೊಡೋ ಅಷ್ಟು.
ಹೋಗೋರಿಗೆಲ್ಲ ಊಟಕ್ಕೆ
ಓ, ಊಟ ಬಡಿಸ್ಕೊಟ್ಟು ಬಂದೆ ನೀನು?
ಎಲ್ಲ ವೃದ್ಧಿಯಿಂದಲೇ ಆಗಿರೋದು ಇದು,
ಹಾಂ,
ಎಲ್ಲ ಕೊಟ್ಟು
ಊಟ ತಿನ್ನಲ್ಲ?
ವೃದ್ಧಿಯಿಂದಲೇ ಆಗಿರೋದು.
ಅದ್ರಲ್ಲಿ ಕೊಡ್ತಾರ, ನಿನ್ ದಪ್ಪ ಚೆಂಬಲ್ ನೀರು ಕೊಡ್ತಾರ.
ಚಂಬಲ್ ಕೊಡು ಕ್ಯೂಟಿ.
ಅವ್ರು ಇದು ಕೊಡೋ ನೀರು
ಅದ್ರಲ್ಲಿ ಎಷ್ಟು ಇಟ್ಕೊನ ಕುಡಿತೀನಿ.
ಕ್ಯೂಟಿ ಚಂಬಲ್ ನೀರು ಕೊಡೋದು.
ಅಷ್ಟು.
ಅಯ್ಯೋ, ನೀನ್ ಕೆಂಡ ಆಯ್ತಿ ಅಂತ ಹೇಳ್ತಾರದು, ಮಾತಾಡ್ಸಿರೋದೇ.
ಬಾಬಾಸು
ನೀನು ಹೋಗಿ ಸುಮ್ಮನೆ ತಿಂದು ಬಿತ್ಕೋಗೋನು
ಬಾಸು ನೋಡು, ಬೈತಾಳು ನೋಡು ಒಂದ್ಸರಿ
ನಾನು
ನನ್ನ ಬಂಗಾರಿ.
ನೋಡು, ಅವಳ ಕಡೆ ನೋಡಕ ಹಂಗೆ ಅವಾಜ್ ಯಾಕೊಳಗೆ ಬಾಸು.
ಅಕ್ಕಲ್ಲ, ಅಕ್ಕ ನಮ್ಮ ಅಕ್ಕ ಅಂತ ಹೇಳು. ಕೆಂಡ ಒಂದೊಂದ್ಸಲ ಹಂಗೆ ರೇಸ್ ಆಗ್ಬಿಡುತ್ತೆ. ಕ್ಯೂಟಿ ಪಪ್ಪಾಗ ನೀರು ಕೊಡು ಮಗನೆ.
ಸಾಕು.
ಸಾಕ್ ಬಿಡು ಬಸ್ಸು.
ಜಯಮ್ಮಜ್ಜಿ ಜ್ಯೂಸು ಅನ್ಕೊಂಡು ನೀರನ್ನು ಕುಡಿಸ್ಕೊಂಡು.
ಬಿಡ, ನಂಗೆ ಕುಡಿತೀನಿ ಸಾಕು. ನಿಮ್ಮ ಅಮ್ಮ ಕುಡ್ಸೋಗಪ್ಪ, ನನಗೆ ಬೇಡ. ಹ್ಞೂ
ಖುಷಿ ಆಯ್ತಮ್ಮ ಹಬ್ಬ ಮಾಡಿದ್ದು?
ಹ್ಞೂ
ಖುಷಿ ಆಯ್ತಾ?
ಹಬ್ಬ ಮಾಡಿ ಖುಷಿ ಆಯ್ತಾ ನನಗೆ? ಎಷ್ಟೊಂದು ಸುಸ್ತಾಗೈತೆ ಅಂತ ಗೊತ್ತಿಲ್ಲ ನನಗೆ.
ಈ ಸುಧಾರ್ಸ್ಕೊಬಿಡು ಒಂದು ಇನ್ನೊಂದು 15 ದಿನ.
ಗದ್ದೆ ಕಳೆದು ಬಂದೈತೆ.
ಹೋಗ ಅಲ್ಲಿ ಒಳಗಡೆ ಇಟ್ಬಿಟ್ಪ. ಅಲ್ಲಿ ನೋಡ, ಅಲ್ಲೆಲ್ಲ ಬೀಳಿಸ್ಬಾರ್ದು.
ಅಲ್ಲ, ಚೆನ್ನಾಗಿ ಮಾಡಿದೆ, ಎಲ್ಲರೂ ಬಂದರು ಅಂತ ಖುಷಿ ಆಯ್ತಾ?
ಇಂದ ಒಳಗಡೆ ಅಲ್ಲಿ ಇಡೋಗು.
ಎಲ್ಲರೂ ಬಂದಿದ್ರು ಮೊದ್ಲು ಅಂತ ತಾನೇ ಮಾಡಿದ್ದು.
ಎಲ್ಲರೂ ಬಂದಿದ್ರಲ್ಲ, ಅದಕ್ಕೆ ನಿನಗೆ ಖುಷಿ ಆಯ್ತಂತ.
ಮಾಡಿದ್ದಿಲ್ವ ನಾವು?
ಹ್ಮ್.
ಅಡ್ಗೆ ಎಲ್ಲನೂವೆ. ಚೆನ್ನಾಗಿ ಬಾಗ್ನೆ ತಿಂದಿಲ್ಲ ಕಣ್ರಿ.
ಆರು ಅಷ್ಟೇ ತಿನ್ನೋದು ಭಾಗ್ಯ ಅಷ್ಟೇ.
ಎಷ್ಟೆಲ್ಲ ತಿಂತಾರೆ.
ತಿಂತಾರೆ, ಇವ್ರು ತಿನ್ನೋದಿಲ್ಲ.
ಏನು?
ಬೋಟಿನ ತಗೋ ಕೊಟ್ಟಿದ್ದು ಸ್ವಲ್ಪ.
ಬಾಗ್ನಿಂದ ಚೆನ್ನಾಗಿತ್ತ ಭಾಗ್ಯ?
ಬೋಟಿ ಇಷ್ಟ ಆಯ್ತು ಅವ್ರಿಗೆ.
ಅವರೆಕಾಳು ಮಾತ್ರ ಹಾಕಿದ್ದು.
ಹಾ, ಸಾಕು. ನಾವು ಮಾತಾಡಿಕೊಂಡು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 2 o'clock ಆಗಿತ್ತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನೂ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you for watching. Lots of love. Bye.